ಸುವರ್ಣ, ನೀ ಹೇಳ್ದಂಗೆ ಪ್ರತಿ ಸೋಮವಾರ ಮುಂಜಾನೆ 7ಕ್ಕೆ ಮಠಕ್ಕೆ ಬರ್ತೇವೆ. ಆದ್ರೆ ಈ ಸಿದ್ಲಿಂಗ ಮುತ್ಯ ನಮಗೇನೂ ಕಡಿಮೆ ಇಟ್ಟಿಲ್ಲ. ನೀ ಹೇಳ್ದಂಗೆ ಮಾಡತ್ತೀನಿ ನಾನು.
ಏನ್ರಿ, ಈ ಮಠಕ್ಕೆ ಬಂದಿದೇವ ಅಂದ್ರ ನಮಗ್ ದೇವ್ರ ಒಳ್ಳೇದೇ ಮಾಡ್ಯಾನ. ನಡ್ರಿ, ಕಾಯಿ ಹೊಡ್ಕೊಂಡ್ ಬರೋಣ. ಬರ್ರಿ.
ಬಾ ಹೋಗೋಣ.
ಹ್ಞೂ, ನಡ್ರಿ.
ಸುವರ್ಣ, ನಾವು ಸಣ್ಣವರಿದ್ದಾಗ ಮಠ ಹೆಂಗಿತ್ತು?
ಹಾಂ ರೀ.
ಎಲ್ಲ ಭಕ್ತರು ಕೂಡಿ ಮಠ ನೋಡಿ ಕೈಲಾಸ ಮಂಟಪ ಮಾಡ್ಲತ್ತಾರ. ಮುತ್ಯನ ಪವಾಡ ಭಾಳ ಅದ. ನಡಿ ಹೋಗಿ ದರ್ಶನ ಮಾಡ್ಕೊಂಡು ಮುತ್ಯನ.
ನಡ್ರಿ.
ಮುತ್ಯ ಅದನ್ನಂತೇಳಿ ಎಲ್ಲ ಜೀವಿಗಳು ಬದುಕ್ಲತ್ತಾರ. ಇಲ್ಲಾಂದ್ರೆ ಏನೇನೋ ಆಗಿ ಹೋಗ್ತಿತ್ತು. ಸುವರ್ಣ, ಕಾಯಿ ಉದ್ಬತ್ತಿ ಕೊಡು.
ಅಣ್ಣವ್ರ, ಇಲ್ಲಿ ಕಾಯಿ ಹೊಡಲ್ರಿ, ಮ್ಯಾಲ ಹೊಡಿತಾರ್ರಿ.
ಮ್ಯಾಲೆ ಹೊಡಿತಾರ, ಅಲ್ಲಿ ಮ್ಯಾಗ ಹೊಡ್ಸೋಣ ಬಾ.
ಬಾ, ಹೊಲದ ಕಡೆ ಸಿಕ್ಕಾಪಟ್ಟಿ ಕೆಲಸ ಅದಾವ, ಹೊಲಕ್ಕೆ ಹೋಗೋನಿ.
ಶಶಿಕಲಾ, ಏ ಶಶಿಕಲಾ, ಬುತ್ತಿ ಬುತ್ತಿ ಮಾಡಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕು ನಾನು.
ಬುತ್ತಿ ಕಟ್ಲಿಕ್ಕೆ ಏನಾದ್ರಿ ಮನ್ಯಾಗ ಗೊತ್ತಿದ್ದು ಮಾತಾಡ್ತಿರಲ್ರಿ.
ಇರ್ಲಿ ಬಿಡು ಶಶಿಕಲಾ, ಪರಿಸ್ಥಿತಿ ಬಂದಂಗೆ ಹೋಗ್ಬೇಕಲ್ಲ.
ಹೌದ್ರಿ, ಎಲ್ಲರ ಪರಿಸ್ಥಿತಿ ಹಂಗಿರ್ತದ. ನಮ್ಮ ಪರಿಸ್ಥಿತಿ ನೋಡ್ರಿ ಹೆಂಗದ. ಯಾಕಂದ್ರೆ ನೀವು ಒಂದು ದಿವ್ಸ ದುಡಿಯೋ ಬಿಟ್ರಂದ್ರೆ ಮನ್ಯಾಗ ಏನೂ ಇರಲ್ಲ. ನೀವು ದುಡ್ಲಿಕ್ಕೆ ಹೋಗ್ಲಿಲ್ಲ ಅಂದ್ರೆ ಅವತ್ತು ಉಪವಾಸ ರೀ. ಇನ್ನೂ ನಮ್ಮ ಹಣೆ ಬರ್ಕ ಮಕ್ಳು ಮರಿ ಆಗಿಲ್ರಿ. ಜರ ಮಕ್ಳು ಮರಿ ಆಗ್ಯಾವ ಅಂದ್ರೆ ನಮ್ಮ ಜೊತೆ ಅವು ಭೀ ಉಪವಾಸ ಬೀಳ್ತೀವಲ್ರಿ.
ಹೌದು ಶಶಿಕಲಾ, ನೀ ಹೇಳೋದು ಮಾತು ಕರೆಕ್ಟ್ ಅದ. ಹಾಂ, ವಿಚಾರ ಮಾಡ್ಕೋತ ಕುಂದ್ರಾಕ ಹೋಗ್ಬೇಡೇನು. ಹೋಗಿ ಇದ್ದಂತ ತಿಂದು ಇರೋಣತ್ತ. ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಹಾಂ, ಹೋಗಿ ಬರಲಿ. ಹೋಗು, ಎಲ್ಲ ಒಳಗೆ ಹೋಗು. ಇವತ್ತು ನಾನು ಕೆಲಸ ಬಿಟ್ಟು ಕಸಿಂದ ಮನೆ ಒಳಗಿದ್ದೆ ಅಂತ ತಿಳ್ಕೊನಿ, ಇವತ್ತು ಉಪವಾಸ ಬೀಳೋದಾಕ್ಕದ. ಹೋಗು, ವಿಚಾರ ಮಾಡಕ್ಕೆ ಹೋಗ್ಬೇಡ, ಬಂದಾಗ ಹೋಗೋಣ. ಹಾಂ, ಹೋಗು. ಶಶಿಕಲಾ, ಮನೆ ಕಡೆ ಹುಷಾರ.
ಹಾಂ ಆಯ್ತು. ದೇವ್ರ ಎಲ್ಲ ಚಲೋ ಕೊಟ್ಟಾನ, ಬಡತನ ಒಂದು ಇಟ್ಟಾನ. ಅವ್ರ ಬಡತನ ಇದ್ರೆ ಇರ್ಲಾಕ ನನ್ನ ಗಂಡ ದೇವ್ರಂತ ಮನುಷ್ಯ. ಆದ್ರೆ ನನ್ನ ಗಂಡ ದುಡಿಯೋದು ನೋಡಿ ಕಣ್ಣಾಗ ನೀರಲ್ಲ, ರಕ್ತ ಬರ್ತಾ ರಕ್ತ. ನಮ್ಮ ಬಡತನ ಏನು ಹಿಂಗ್ತದೋ ಏನು ಸುದ್ದಿ, ಆ ಮುತ್ತಿಗೆ ಗೊತ್ತು.
ನಮಸ್ಕಾರ ಗೌಡ್ರ.
ನಮಸ್ಕಾರ ರಾಮ, ಎಲ್ಲಿ ಹೊಂಟಿದ್ದೆ? ಹಿಂಗೆ ಬರಗಾಲಿ ಹೊಂಟಿದ್ದೇನೆ?
ಎಲ್ಲಿ ಹೊಂಟಿ ಅಲ್ಲಕೇನ್ರಿ, ನಾವು ದುಡ್ಕೊಂತಿಲ್ಲಕ್ಕೆ ಹೋಗ್ಬೇಕಲ್ರಿ, ಕೆಲ್ಸಕ್ಕೆ ಹೊಂಟೇನ್ರಿ.
ಹೌದಪ್ಪ, ಹ್ಞೂ ದುಡಿಯಬೇಕಲ್ಲ. ಸಂಸಾರ ಅಂದ್ರೆ ದುಡ್ಡು ತಿಂದ್ರೆ ಹೊಟ್ಟೆ ತುಂಬ್ತದ.
ಅಂದಂಗೆ ನೀವೆಲ್ಲಿ ಹೋಗಿದ್ರಿ ಗೌಡ್ರ?
ನಾವು ಇವತ್ತು ಸೋಮವಾರಲ್ಲ, ಸಿದ್ಧಲಿಂಗ ಮಹಾರಾಜರಿಗೆ ಭೇಟಿ ಯಾರ ಹೋಗಿದ್ದೆವು.
ಹಾಂ ಹಾಂ ರೀ, ಹೌದ್ರಿ ಗೌಡ್ರ.
ಅವ್ರ ದರ್ಶನ ಇಲ್ಲದೆ ನಾವು ಊಟ ಮಾಡೋದಿಲ್ಲ. ಇವತ್ತು ಉಪವಾಸ ನಾವು ಇಬ್ರು ಗಂಡ ಹೆಂಡತಿ.
ಗೌಡ್ರ, ನಿಮಗೆ ಉಳ್ಳಾಕ ತಿಲ್ಲಾಕ ಇದ್ರು ನೀವು ಉಪವಾಸ ಮಾಡ್ತೀರಿ. ನಮಗೆ ಉಳ್ಳಾಕ ತಿಲ್ಲಾಕ ಏನೂ ಇಲ್ಲ ಅಂದ್ರೆ ನಾವು ಉಪವಾಸ ಮಾಡ್ಲತ್ತೀವಿ ಗೌಡ್ರ. ದಿನ ಉಪವಾಸ ಇರ್ತೀವಿ ಗೌಡ್ರ ನಾವು. ಆದ್ರೆ ಈ ಮಾತಾ ಮುತ್ಯಾಗ ಎಂದು ಕೇಳಿಸತ್ತೋ ಯಾರಿಗೂ ಗೌಡ್ರ.
ಅಲ್ಲೋ ರಾಮ, ನಿಂದು ಭಕ್ತಿ ಭಾಳ, ನಿನ್ನ ಹೆಂಡತಿ ಶಶಿಕಲಂದು ಭಕ್ತಿ ಭಾಳ. ನಿನಗ ಮುಖ್ಯ ಒಂದಿಲ್ಲ ಒಂದಿನ ಕಣ್ ತೆಗಿತಾನ, ಚಿಂತೆ ಮಾಡಬೇಡ.
ಆಯ್ತು ರೀ ಗೌಡ್ರ, ಹೋಗಿ ಬರಲ್ರಿ.
ಹೋಗಿ ಬಾ, ಕೆಲ್ಸಕ್ಕೆ ಹೋಗಿ ಬಾ.
ಹಾಂ.
ನಾ ಉಪವಾಸ ಇದ್ರೆ ಇರ್ಲಾಕ ನನ್ನ ಗಂಡ ಚಂತನ್ ದುಡಿಬಾರ್ದು, ಅಟ್ಟು ದುಡಿತಾನ. ಅವನಿಗೆ ಉಪವಾಸ ಹಾಕಬಾರ್ದು, ಅವ್ನಿಗೆ ಒಯ್ದು ಬುತ್ತಿ ಕೊಟ್ಟು ಬರ್ತಾ.
ಶಶಿಕಲಾ, ಎಲ್ಲಿ ಹೊಂಟಿದೇವ?
ನನ್ನ ಗಂಡ ಮುಂಜಾನೆ ಕೆಲ್ಸಕ್ಕೆ ಹೋಗ್ಯಾನ್ರಿ ಸೌಕರ್ತಿ, ಅದಕ್ಕೆ ಬುತ್ತಿ ತೊಗೊಂಡು ಹೊಂಟೀನಿ ರೀ.
ಇಲ್ಲವ ತಂಗಿ, ಇನ್ನಾಗಿ ನಿನ್ನ ಗಂಡ ದಾರ್ಯಾಗ ಭೇಟಿ ಅದ. ನಾವು ದೇವ್ರಿಗೆ ಹೋಗಿದ್ದೇವ, ಸಿದ್ಲಿಂಗ ಮುತ್ತನ ಹೋಗಿ ದರ್ಶನ ಮಾಡ್ಕೊಂಡ್ ಬಂದೆವು, ದಾರ್ಯಾಗ ಭೇಟಿ ಅದ. ಎಲ್ಲಿ ಹೊಂಟಿದ್ದೇವ್ರ ಆ ಮಾತು ಕೇಳಿ ಕೆಲ್ಸಕ್ಕೆ ಹೊಂಟಿನಿ ಅಂತ ಹೇಳ್ದ. ಹೋಗ್ಯಾ ನೋಡು, ಹೋಗಿ ಬುತ್ತಿ ಕೊಡು. ನೋಡು ಸುವರ್ಣ, ಇಬ್ಬರು ಗಂಡ ಹೆಂಡತಿ ಎಷ್ಟು ಪ್ರೀತಿ ಅದಾರ. ಗಂಡಗ ಬುತ್ತಿ ತೊಗೊಂಡು ಹೊಂಟಾಳ. ನಿಮ್ಮಿಬ್ಬರಿಗೆ ನೋಡಿ ನಾ ಧನ್ಯ ಆದ್ನವ.
ಅಯ್ಯ ಬಿಡ್ರಿ, ಅವರು ನಮ್ಮಂಗ ಆಗ್ಬೇಕಾದ್ರ ಭಾಳ ಬೇಕ್ರಿ. ಮತ್ತ ಅವ್ರಂಗೆ ಇರುವತ್ತೀರಿ ನಮಗೂನು. ಅವ್ರಿಗೆ ದೇವ್ರ ದಿಂಡ್ರ ಅನ್ನೋದು ಎಲ್ಲಿ ಗೊತ್ತದ್ರಿ? ದುಡ್ಯಾದು ತಿನ್ನೋದು ಬಿಟ್ಕೆರೆ ಅವ್ರಿಗೇನ್ ಗೊತ್ತದ್ರಿ?
ಏ ಸುವರ್ಣ, ಏನು ಮಾತಾಡತ್ತೀನಿ? ನಮ್ಗೊಂದು ದೇವ್ರು ಕೊಟ್ಟಾನಂದ್ರೆ ಅವ್ರು ಬಡ್ರು ಇರ್ಬೋದು, ಆದ್ರೆ ಅವ್ರ ಮನಸ್ಸು ಭಾಳ ಸ್ವಚ್ಛ ಅದ, ಅವ್ರು ಭಾಳ ಚಂದ ಅದಾರ. ನಿನಗೆ ದೇವ್ರು ಕೊಟ್ಟಾನಂದ್ರೆ ಹೇಳಿ ಯಾರಿಗೆ ಮಾತಾಡಕ್ಕೆ ಹೋಗಬೇಡ ನೀ. ಅವರು ಒಂದಿಲ್ಲ ಒಂದಿನ ಆ ಮುತ್ತನ ಆಶೀರ್ವಾದದಿಂದ ನಮ್ಮಂಗೆ ಆಗೇ ಆಗ್ತಾರೆ. ಆಯ್ತವ, ನಿನ್ನ ಗಂಡ ಮುಂಜಾನೆ ಉಪವಾಸ ಹೋಗ್ಯಾನತಿ, ಹೋಗು ಊಟ ಕೊಡು ಹೋಗು.
ಆಯ್ತು ರೀ ಸಾವ್ಕಾರ, ಹೋಗ್ತೀನಿ ರೀ ಸಾವ್ಕಾರ್ತಿ.
ಹಾ ಹೋಗಿ ಬಾರಿವ.
ಇಂಥವ್ರ ಮಾತೆಲ್ಲ ಕೇಳಿ ದೇವ್ರು ಒಂದು ರೊಟ್ಟಿ ಕೊಟ್ಟಾನಂದ್ರೆ ತೊಡಿ ಮಾರಿ ಮಾಡ್ಕೊಂಡು ತಿನ್ನೋದು ಕಲಿ. ಹುಚ್ಚಿ ಹುಚ್ಚಿದೆ ಶಾಣೆ ಅದೀನಿ, ಯಾರಿಗೆ ಹೀಯಾಳಿಸಿ ಮಾತಾಡಕ್ಕೆ ಹೋಗಬೇಡ.
ಆಯ್ತಾಯ್ತು ನಡ್ರಿ.
ನಮ್ಮ ಸೌಕರ್ತಿ ನಮ್ಮ ಸೌಕಾರ ಅನ್ನೋರ್ದಾಗ ಏನು ತಪ್ಪದ? ನಮ್ಮ ಬಡತನೇ ಹಿಂಗದ. ಆ ದೇವ್ರ ಯಾವಾಗ ಕಣ್ ತೆರಿತಾನೋ, ಯಾವಾಗ ನಮ್ಮ ಪರಿಸ್ಥಿತಿ ಹಿಂಗ್ತದೋ ಅನ್ನೋದು ಗೊತ್ತೇ ಇಲ್ಲ.
ಬಂದು ಓಡು, ಗಂಡಗ್ ಬುತ್ತಿ ಕೊಟ್ಟು. ಇವ್ಕುರ್ದು ಎಂದ್ ಹಿಂಗ್ತದೋ ಎಂದಿಲ್ಲೋ.
ಶಶಿಕಲಾ, ಯಾಕೆ ಹಿಂಗೆ ಚಿಂತೆ ಮಾಡ್ಕೋತ ಗೊತ್ತಿ? ಏನಾಗ್ಯದ ಅಂತದ? ಹಾಂ, ಹೋಗಿ ಚಾ ಮಾಡ್ಕೊಂಡು ಹೋಗು,
ಬಂದ್ರಿ? ಚಾ ಮಾಡ್ಕೊಂಬರ್ಲ್ರಿ?
ಚಾ ಮಾಡ್ಕೊಂಡು ಹೋಗು ಯಾಕೆ ಎರಡಾಗೈತೆ ಹೋಗು.
ಭಾಳ ಹೈರಾಣ ಆಗಿತ್ತೇನ್ರಿ? ಹಾಂ ರೀ, ಮುಂಜಾನೆ ಚಾ ಕುಡ್ಲಾರ ಹಂಗೆ ಹೋಗಿರ್ ಗೊತ್ತದಲ್ರಿ, ಸಕ್ಕರೆ ಇಲ್ಲ ಮನ್ಯಾಗ.
ಆಯ್ತು ಬಿಡು, ಹೋಗಿ ಇರ್ಲಿ ಬಿಡು. ಚಾ ಏನು ಮಾಡಕ್ಕೆ ಹೋಗಿ ಒಳಗೆ ಹೋಗು. ಯಾಕೆ ಹಿಂಗೆ ಕೂತಿ, ಏನಾಗ್ಯದ?
ಏನಿಲ್ಲ ರೀ, ಸುಮ್ಮ ಅದೇ ನಿಮ್ಮದೇ ಹಾದಿ ಕಾಯ್ಕೊತ ಕೂತಿದ್ರಿ.
ಯಾಕ ಏನು ಚಿಂತೆ ಮಾಡತ್ತಿ ಅಂತದ ನೀನು?
ಏನ್ ಚಿಂತೆ ಮಾಡ್ಲತ್ತೀನಿ? ಸೌಕರ್ತಿ ಮಾತಾಡೋ ಮಾತ ಎದೆಗ್ ಚುಚ್ಚಿ ಬೆನ್ನ ಪಾರಾದಂಗ ಐತ್ರಿ.
ಏಯ್ ಹುಚ್ಚ ಶಾಲೆ ಶಶಿಕಲಾ, ನೀ ಅವರು ದೊಡ್ಡವ್ರದಾರ, ದೊಡ್ಡವ್ರ ಮಾತು ಕೇಳಿ ಕೇಸಿಂದ ನೀ ಹಿಂಗೆ ಮಾಡ್ಕೋತ ಕೂತ್ರ?
ದೊಡ್ಡೋರ್ ಇದ್ರ ಇರ್ಲಾಕ್ರಿ, ಆದ್ರ ಸೌಕರ್ತಿ ಮಾತಾಡ್ಲಾರಂತ ಮಾತ ಮಾತಾಡ್ ಹೋಗ್ಯಾರ್ರಿ.
ಅಂದ್ರೆ ಏನು ಮಾತಾಡ್ಯಾರ ನಿನಗೆ ಅವ್ರು?
ಆದ್ರ ಏನ್ ಮಾತಾಡ್ಯಾರ್ರಿ? ನಾವ್ ಬಡವ್ರ ಇದ್ದೇತಳಿ ಅಟ್ ಹೀಯಾಗಿ ಮಾತಾಡ್ಯಾರ್ರಿ ನಮ್ನ.
ಅಲ್ಲಿ ಬಿಡಲ್ಲ, ನಮಗೆ ಬರ್ತಾನೆ ಇದ್ದಿದ್ದೆ ಕರೆ ಅದ, ಯಾಕೆ ವಿಚಾರ ಮಾಡ್ತಿ? ಹೋಗು ಒಳಗೆ ಹೋಗಿ, ಶಾಣೆ ಐತೆತ್ತ. ಅವ್ರು ಅಂದಾರ ಅಂತ ಕೇಸಿಂದ ನಾವೇನು ಶ್ರೀಮಂತರ ಆತೀವ? ಹುಚ್ಚಿ ಯಾರ್ದ್ರೆ ಮಾತು ಕೇಳಿ ಕೇಸಿಂದ ತಲೆಗೆ ಹಾಕೊಂಡು ಹುಚ್ಚರಂಗೆ ಮಾಡಕ್ಕೆ ಹೋಗ್ಬೇಡ ನೀ. ಹೋಗಿ ಶಾಣೆ ಒಳಗೆ.
ಅನ್ನಂಗ್ರಿ ಇವತ್ತು ಕೆಲ್ಸ ಹೋಗಿರ್ಲ, ಪಗಾರ ಕೊಟ್ರೇನ್ರಿ?
ಏ ಪಗಾರ ನಾಳೆ ಕೊಡ್ತೀನಿ ಅಂದಾರ ಅವರು. ಪಾಲಕರ ಬಂದಿದ್ದಿಲ್ಲ ಇವತ್ತು ಅವರು, ಅದಕ್ಕೆ ನಾಳೆ ಕೊಡ್ತೀನಿ ಅಂದಾರ.
ಹಾಂ ಹಿಂಗ್ರಿ, ಆಯ್ತು ತಗೋರಿ. ಇವತ್ತು ನಮ್ಗೆ ಕಣ್ಣೀರ್ ಗತಿನೇ ರೀ.
ಪರಿಸ್ಥಿತಿ ಬಂದಂಗೆ ಹೋಗಬೇಕಲ್ಲ.